ಇವತ್ತು ಭಾನುವಾರ ಅಲ್ವಾ, ಸ್ಪೆಷಲಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ಮಾಡಿದ್ದು ಮಧ್ಯಾಹ್ನಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಬೇಗ ಮಾಡ್ಕೋಬೋದು ಅಷ್ಟು ಈಸಿಯಾಗಿ ತೋರಿಸ್ತೀನಿ ನೋಡಿ. ಕುಕ್ಕರ್ ಇಟ್ಟು ನೋಡಿ, ಸಣ್ಣ ಲೋಟ 200 ಗ್ರಾಮ್ ಕೂಡ ಇಡ್ಸಲ್ಲ ಅಕ್ಕಿ, ಇಬ್ಬರಿಗಾಗುತ್ತೆ ಇಷ್ಟು ಮಾಡಿಕೊಂಡ್ರೆ. ಒಂದು ಲೋಟ ಅಕ್ಕಿ, ಅರ್ಧ ಲೋಟ ತೊಗರಿಬೇಳೆ. ಇದನ್ನ ಚೆನ್ನಾಗಿ ಒಂದು 3 ಬಾರಿ ತೊಳೆದುಬಿಟ್ಟು ಇದೇ ಲೋಟದಲ್ಲಿ 6 ಲೋಟ ನೀರು ಹಾಕಿ ಕೂಗಿಸ್ಕೋಬೇಕು. 3 ವಿಸಿಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಕಡ್ಡಿ ಕರಿಬೇವು ಫ್ರೆಶ್ ಆಗಿರೋದು ಹಾಕಿ ಕೂಗಿಸಿ ಘಮ ಘಮ ಅಂತ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿ ಬಟಾಣಿ, ಕ್ಯಾರೆಟ್ ರೌಂಡ್ ಗಚ್ಚಿ ಹಾಕಿಟ್ಟಿದ್ದೀನಿ, ಈರುಳ್ಳಿ ನೌಕಲ್ಲಿತ್ತು ಅದು ಹಾಕಿದ್ದೀನಿ, ಬೀನ್ಸ್ ಸ್ವಲ್ಪ ಇಷ್ಟು ಹಾಕ್ಬಿಟ್ಟು ಕೂಗಿಸ್ಬಿಡೋದು ಅಷ್ಟೇ ನೋಡಿ. ನೀವು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ, ನಾನೇನು ಉಪ್ಪು ಹಾಕಿಲ್ಲ, ಹಂಗೆ ಬೇಯಿಸ್ತಾಯಿದ್ದೀನಿ. ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು 2 ವಿಸಿಲ್ ಹಾಕ್ಸ್ಬಿಡೋಣ. ಅದು ಆಗೋದ್ರೊಳಗೆ ಒಗ್ಗರಣೆ ಮಾಡ್ಕೊಂಬಿಟ್ರೆ ಈಸಿ ಇರುತ್ತೆ. ನನಗೆ ಖಾರ ಬೂಂದಿಗಿಂತ ಈ ಮಜ್ಜಿಗೆ ಮೆಣಸಿನ್ಕಾಯಿ ನಂಚ್ಕೊಂಡು ತಿನ್ನೋದೇ ಇಷ್ಟ. ಅದಕ್ಕೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು 2-3 ಮೆಣಸಿನ್ಕಾಯಿ ಹಾಕ್ಕೊಂಬಿಡ್ತೀನಿ, ಅದರೊಳಗೆ ಒಗ್ಗರಣೆ ಮಾಡಿಬಿಡ್ತೀನಿ. ಸಾಸಿವೆ, ಕರಿಬೇವು, ಇಂಗು ಹಾಕ್ಕೋಬೇಕು. ಇಂಗು ದಿನ ಯೂಸ್ ಮಾಡೋಕ್ಕಿಂತ ಒಂದು ಸ್ವಲ್ಪ ಮುಂದೆ ಹನೇ ಹಾಕಿ ಇಂಗು, ತುಂಬ ರುಚಿ ಬರುತ್ತೆ ಬಿಸಿಬೇಳೆಬಾತು. ಉದ್ದುದ್ದಕ್ಕೆ ಹಚ್ಚಿದ ಈರುಳ್ಳಿ, ತುಂಬ ದೊಡ್ಡದಿದ್ದರೆ ಅರ್ಧಕ್ಕೆ ಮಾಡಿಕೊಂಡು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ, ಇದು ಫ್ರೈ ಆಗ್ತಾ ಇರುತ್ತೆ, ಒಂದೆರಡು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆಯಲ್ಲೂ ಹಾಕಿ, ನಾನು ಮರ್ತೋದೆ ಅದಕ್ಕೆ ಆಮೇಲೆ ಹಾಕ್ತಾಯಿದ್ದೀನಿ. ಒಂದೆರಡು ಟೊಮೊಟೊ, ಹುಳಿ ಟೊಮೊಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹುಳಿ ಸ್ವಲ್ಪನೇ ಹಾಕ್ತೀನಿ, ಅದಕ್ಕೋಸ್ಕರ ಟೊಮೊಟೊನೇ ಹುಳಿಗೆ ಬೇಕಾಗೋಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತಲ್ವ. ಇದು ಫ್ರೈ ಆಗೋ ನೋಡಿ, ಉಪ್ಪು ಹಾಕಿದರೆ ಒಂದು ಸ್ವಲ್ಪ ಬೇಗನೆ ಮೆತ್ತಗಾಗ್ಬಿಡುತ್ತೆ. ಎಲ್ಲ ಇದು ಫ್ರೈ ಆಯಿತು. ಇದು ಮನೆಯಲ್ಲೇ ಮಾಡಿರೋ ಬಿಸಿಬೇಳೆಬಾತ್ ಪೌಡ್ರು, ಮೇಲೆ ಲಿಂಕ್ ಕೊಡ್ತೀನಿ ನೋಡ್ಕೊಳ್ಳಿ ಬೇಕಾದ್ರೆ. ಮತ್ತು ಎರಡನೇ ಟೈಮ್ ಹಾಕಿದ್ದು ನಮ್ಮದು ಸಾಂಬಾರು ಪೌಡ್ರು ಸ್ವಲ್ಪ. ಇದರೊಳಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಕಿವುಚಿ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿಸ್ಕೊಂಬಿಡ್ಬೇಕು ನಾವು. ಆಮೇಲೆ ಅಕ್ಕಿ ಒಳಗೆ ಹಾಕ್ತೀವಲ್ವ, ಆವಾಗ ಸ್ವಲ್ಪ ಹೊತ್ತು ಕುದಿದ್ರೆ ಸಾಕು, ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಚೆನ್ನಾಗಿ ಕಲಸಿ ಒಂದು 2-3 ನಿಮಿಷ ಕುದಿಸ್ಬಿಡಿ. ಉಪ್ಪು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಬಿಸಿಬೇಳೆ ಬಾತಿಗೆ ಬೆಲ್ಲ ಹಾಕ್ಕೊಂಡ್ರೇ ರುಚಿ, ಬೆಲ್ಲ ಹಾಕ್ಕೋಬೇಕು ನೋಡಿ. ನೋಡಿ ಇವಾಗ ಇದು ಕುಕ್ಕರು ಕೂಗಿದೆ, ಚೆನ್ನಾಗಿ ಬೆಂದಿದೆ. ಈ ಥರ ಕುಕ್ಕರ್ 6 ಲೋಟ ನೀರು ಹಾಕಿ ಕೂಗಿದ ಮೇಲೆ ಗಟ್ಟಿಯಾಗಿ ಹಂಗಿರುತ್ತೆ. ಒಂದು ಲೋಟ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಇಲ್ಲಾಂದರೆ ಮುದ್ದೆ ತುಂಬ ಮುದ್ದೆ ಆದ್ರೂ ಚೆನ್ನಾಗಿರಲ್ಲ. ಇವಾಗ ಬೆಂದಿರೋ ಇದು ನೋಡಿ, ನಾವು ಮಾಡ್ಕೊಂಡಿದ್ದೆಲ್ಲ ಒಗ್ಗರಣೆ, ಇದನ್ನೆಲ್ಲ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ. ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀವಲ್ವ, ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಕೊಂಡ್ರೆ, ಆ ತುಪ್ಪ ಸ್ವಲ್ಪ ಹಾಕ್ಬಿಟ್ಟು ಒಂದು ಸ್ಟವ್ ಮೇಲೆ ಇಟ್ಟು ಒಂದು ಕುದಿ ಬರ್ಸ್ಕೊಂಡ್ರೆ ರೆಡಿ ಆಗೋಯ್ತು ನೋಡಿ. ತುಂಬ ರುಚಿಯಾಗಿರುತ್ತೆ. ಎಷ್ಟು ಈಸಿ ಅನಿಸುತ್ತಾ ಅನಿಸಲ್ವಾ ಹೇಳಿ ಕಾಮೆಂಟಲ್ಲಿ ತಿಳಿಸಿ. ಈಸಿ ಅನಿಸಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಆ ಬಾಣಲಿ ಒಳಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊತ. ಸ್ಟವ್ ಮೇಲಿಟ್ಟು ಕುದೀತಿದ್ರೆ ಕಲರ್ ಹಂಗೆ ಬಿಟ್ಕೊಳ್ಳುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕ್ಬಿಡಿ. ಆಮೇಲೆ ಬಡಿಸೋವಾಗೂ ಅದಕ್ಕೆ ಒಂದೊಂದು ಸ್ಪೂನ್ ತುಪ್ಪ, ಖಾರ ಬೂಂದಿ ಬೇಕಾದವರು, ಇಲ್ಲ ಆಲೂಗಡ್ಡೆ ಚಿಪ್ಸ್ ಬೇಕಾದವರು, ಅದು ಬೇಡ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿನ ಹಂಚ್ಕೊಂಡು ಮೊಸರು ಬಜ್ಜಿ ಜೊತೆನೂ ತಿನ್ಬೋದು. ನಾವು ಮೊಸರು ಬಜ್ಜಿ ಮಾಡೋದು ಕಮ್ಮಿನೇ, ಚಿಪ್ಸು, ಖಾರ ಬೂಂದಿ, ಈ ಮೆಣಸಿನ್ಕಾಯಿ ಇದ್ದೇ ಇರುತ್ತೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕುದಿಯೋವಾಗೇ ಹಿಂಗಿಂಗೆ ತೆಗೆದು ತೆಗೆದು ಎತ್ಕೊಂಡು ಹೋಗಿ ತಿಂದುಬಿಡ್ತಾರೆ ನಮ್ಮ ಮನೇಲಿ. ಅಷ್ಟು ಚೆನ್ನಾಗಿರುತ್ತೆ. ಘಮನೂ ಅಷ್ಟೇ ಗೊತ್ತಾಗ್ಬಿಡುತ್ತೆ ಬಿಸಿಬೇಳೆ ಮಾಡ್ತಾಯಿದ್ದಾರೆ ಅಂತ. ಇದಕ್ಕೆ ಗೋಡಂಬಿ ಬೇಕಾದವರು ಹಾಕ್ಕೋಬೋದು, ಕ್ಯಾಪ್ಸಿಕಮ್ಮು ಹಾಕ್ಕೋಬೋದು. ನಾನಿವತ್ತು ಕ್ಯಾಪ್ಸಿಕಮ್ಮು ಏನೂ ಹಾಕಿಲ್ಲ. ಗೋಡಂಬಿ ನಮ್ಮ ಮನೇಲಿ ಇಷ್ಟ ಇಲ್ಲ, ನಾವೇನು ಹಾಕ್ಕೊಳ್ಳಲ್ಲ. ಬೇಕಾದವರು ಒಗ್ಗರಣೆ ಕ್ಯಾಪ್ಸಿಕಮ್ಮು ಮತ್ತು ಗೋಡಂಬಿನೂ ಹಾಕ್ಕೋಬೋದು ನೋಡಿ. ಸರ್ವ್ ಮಾಡಿ ಮೆಣಸಿನ್ಕಾಯಿ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಮೇಲೆ ಹಾಕ್ಕೊಂಡು ಹಿಂಗೆ ಎತ್ಕೊಂಡು ಬಾಯಿಗಿಡಿ ಆಹಾ ಓಹೋ ಅಂದ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಮಧ್ಯಾಹ್ನ ಟೈಮೇ ಮಾಡ್ಕೋಬೇಕು.